ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA Kannada BComನವರಿಗೂ ಕೂಡ ಆಗಿರುವಂತಹ ಕನ್ನಡ ಭಾಷಿಕ ಅವಿಸ್ತರದಲ್ಲಿ ಪ್ರಬಂಧದಲ್ಲಿ ಒಂದು ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ದಿವಾನಖಾನೆಯ ಅಂದ ಚಂದ. AN Murthy Rao ಬರೆದಿರುವಂತಹ ದಿವಾನಖಾನೆಯ ಅಂದ ಚಂದದ ಬಗ್ಗೆ ನಾನು ಸಂಪೂರ್ಣವಾದ ಸಾರಾಂಶವನ್ನು ಈ ಮೊದಲೇ ಕೆಲವು ಒಂದು ವಿಡಿಯೋದಲ್ಲಿ ಕೊಟ್ಟಿರ್ತೇನೆ. ಇವತ್ತು ನಾವು ನಿಮಗೆ ಸುಲಭವಾಗುವ ರೀತಿಯಲ್ಲಿ ಇದನ್ನು ಯಾವ ರೀತಿ ಕಲಿಬೇಕು, ಅದರ ಅರ್ಥ ಏನು ಅಂತ ನಾನು ನಿಮಗೆ ಒಂದು ಸಣ್ಣದಾದ ಅದರ ಒಂದು ಮಾಹಿತಿಯನ್ನು ಕೊಡ್ತೇನೆ. ಅಂದರೆ ಈಗ ದಿವಾನಖಾನೆ ಅಂತ ಹೇಳಿದ ಕೂಡಲೇ ದಿವಾನಖಾನೆಯ ಅಂದಚಂದದ ಬಗ್ಗೆ ಯಾವ ರೀತಿ ಪ್ರಶ್ನೆ ಬರ್ತದೆ? ದಿವಾನಖಾನೆ ಅಂದಚಂದ 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದರೆ ಇದರಿಂದ ಕೇಳುವಂತಹ ಒಂದು ಪ್ರಶ್ನೆ ಅಂದರೆ ದಿವಾನಖಾನೆಯ ಅಂದಚಂದ, ದಿವಾನಖಾನೆಯ ಅಂದಚಂದವ ಬಗ್ಗೆ ಬರೆಯಿರಿ ಅಂತ ಕೇಳ್ತಾರೆ. ಅಥವಾ ಲೇಖಕರ ಮನೆಯ ಸುತ್ತಮುತ್ತಲಿನ ಬಗ್ಗೆ ಯಾವ ರೀತಿ ಹೇಳಿದ್ದಾರೆ ಅಂತ ಕೇಳುವಂಥದ್ದು. ಯಾರು ದಿವಾನಖಾನೆಯ ಅಂದಚಂದದ ಲೇಖಕರು ಯಾರು ಅಂದರೆ ದಿವಾನಖಾನೆಯ ಸೌಂದರ್ಯ ಅದರ ಬಗ್ಗೆ ಎಲ್ಲ AN Murthy Rao ಅವರು ಬರೆದಿರುವಂಥದ್ದು. AN ಈ ರೀತಿಯಾಗಿ ಕೂಡ ಅವರು ಪ್ರಶ್ನೆಯನ್ನು ಕೇಳಬಹುದು. ಅಂದರೆ ನಮಗೆ ಯಾವಾಗಲೂ ಲೇಖಕರ ಬಗ್ಗೆ ಕೂಡ ಗೊತ್ತಿರಬೇಕು. AN Murthy Rao ಬರೆದಿರುವಂತಹ ಅವರ ಮನೆಯ ಅಂದಚಂದವನ್ನು ಯಾವ ರೀತಿ ವಿವರಿಸಿದ್ದಾರೆ? ನೇರವಾಗಿ ಕೇಳಿದರೆ ದಿವಾನಖಾನೆಯ ಅಂದಚಂದವನ್ನು ವಿವರಿಸಿ ಅಂತ ಕೇಳ್ತಾರೆ. AN ಮೂರ್ತಿರಾವರ ಪ್ರಕಾರ ದಿವಾನಖಾನೆಯ ಅಂದಚಂದವನ್ನು ಅವರು ಯಾವ ರೀತಿಯಾಗಿ ವಿವರಿಸಿದ್ದಾರೆ, ಯಾವುದರ ಪ್ರಭಾವ ಬೀರಿತು, ದಿವಾನಖಾನೆಯ ಅಂದಚಂದಕ್ಕೆ ಯಾವುದರ ಪ್ರಭಾವ ಬೀರಿತು, ಈ ರೀತಿ ಎಲ್ಲ ಪ್ರಶ್ನೆಗಳನ್ನು ಕೇಳಬಹುದಾಗಿದೆ. ನಾವು ಮುಖ್ಯವಾಗಿ ದಿವಾನಖಾನೆ ಅಂದಚಂದ ಅಂತ ಹೇಳಿದ ತಕ್ಷಣ ನಮಗೆ ಇಲ್ಲಿ ಗೊತ್ತಾಗಬೇಕು, ಇದು ಲೇಖಕರ ಮನೆಯ ಅಂದಚಂದದ ಬಗ್ಗೆ ತಿಳಿಸುವಂಥದ್ದು. ಸಂಪೂರ್ಣವಾಗಿ ಈ ಪ್ರಬಂಧವು ಲೇಖಕರ ಮನೆಯ ಸುಂದರವಾದ ಒಂದು ಮನೆಯ ಒಳಗಿನ ವಿನ್ಯಾಸದ ಬಗ್ಗೆ ಅವರು ತಿಳಿಸುವಂಥದ್ದು. ಹಾಗೆಯೇ ಯಾವ ರೀತಿ ಒಂದು ಮನೆ ನಮಗೆ ಸಂಪೂರ್ಣ ಮನಸ್ಸಿಗೆ ಖುಷಿ ಕೊಡಬೇಕು, ಯಾವಾಗ ಅದು ನಮ್ಮ ಮನೆ ನಮಗೆ ಸ್ವತಂತ್ರ ಇಲ್ಲವೋ, ನಮ್ಮ ಮನೆಯಲ್ಲಿ ನಮಗೆ ಯಾವಾಗ ಸ್ವತಂತ್ರ ಇಲ್ಲವೋ ಅಂತಹ ಸಂದರ್ಭದಲ್ಲಿ ಅಂತಹ ಒಂದು ಮನೆ ಬಂದಿಖಾನೆಯಾಗ್ತದೆ, ಅಂದರೆ ಜೈಲಿನ ಥರ ಅನುಭವ ಆಗ್ತದೆ. ನಮ್ಮ ಮನೆಯಲ್ಲಿ ನಮಗೆ ಒಂದು ಸ್ವಾತಂತ್ರ್ಯ ಬೇಕು. ನಮ್ಮ ಮನೆಯಲ್ಲಿ ನಮಗೆ ಸ್ವಾತಂತ್ರ್ಯ ಇಲ್ಲ ಅಂತ ಆದರೆ ಆ ಒಂದು ಮನೆ ಮನೆಯಲ್ಲ, ಅದೊಂದು ಜೈಲಿನ ಸಮಾನ ಅಂತ ಇಲ್ಲಿ ಲೇಖಕರು ಕೊನೆಯದಾಗಿ ಹೇಳುವಂತಹ ಒಂದು ಮಾತಾಗಿದೆ. ಅಂದರೆ ಸಂಪೂರ್ಣವಾಗಿ ಅವರ ಮನೆಯ ಅಂದಚಂದದ ಬಗ್ಗೆ ಅವರು ವಿವರಿಸ್ತಾರೆ. ದಿವಾನಖಾನೆ ಅಂದರೆ ನಾವೊಂದು ಚಾವಡಿಯ ಬಗ್ಗೆ ಹೇಳ್ತೇವಲ್ವ, ಚಾವಡಿಯ ಎದುರು ಪಡುಸಾಲೆ, ನಮ್ಮ ಒಂದು ಮನೆಯ ಎದುರಿನ ಒಂದು ಭಾಗ, ಅದನ್ನು ಅವರು ವಿವರಿಸ್ತಾರೆ. ಸುಂದರವಾಗಿ ಅದನ್ನು ವಿನ್ಯಾಸ ಮಾಡಿರ್ತಾರೆ. ಯಾರು? ಅವರ ಹೆಂಡತಿ. ಅದನ್ನು ಲೇಖಕರ ಪತ್ನಿಯು ಇಲ್ಲಿ ಸುಂದರವಾಗಿ ವಿನ್ಯಾಸವನ್ನು ಮಾಡುವಂಥದ್ದು. ಅವರ ಒಂದು ಮನೆ ಒಂದು ಸುಂದರವಾದ ಬೆಟ್ಟದ ಎದುರಲ್ಲಿ ಅವರು ಕಟ್ಟಿರ್ತಾರೆ. ಹಾಗೆ ಅದರ ವಿನ್ಯಾಸವನ್ನು, ಒಳಗಿನ ವಿನ್ಯಾಸವನ್ನು ಅವರ ಪತ್ನಿ ಎಲ್ಲವನ್ನು ಮಾಡಿರುವುದರಿಂದ ಅವ್ರೇನು ಮಾಡ್ತಾರೆ ಅಂದರೆ, ಪ್ರತಿಯೊಂದನ್ನು ಕೂಡ ಮುಟ್ಟುವಾಗ ಅದನ್ನು ಮಾಡಬೇಡಿ, ಇದನ್ನು ಮಾಡಬೇಡಿ, ಈ ರೀತಿ ಕೂತ್ಕೊಳ್ಬೇಡಿ, ಈ ರೀತಿ ಅದನ್ನು ಬಳಸಬೇಡಿ ಅಂತೆಲ್ಲ ಕೊನೆಯದಾಗಿ ಅವಳು ಹೇಳುವಾಗ ಅವರಿಗೊಂಥರ ಮುಜುಗರ ಅನ್ನಿಸ್ತದೆ. ಹಾಗೆ ಒಂದು ಸ್ವಾತಂತ್ರ್ಯ ಇಲ್ಲದ ಅನುಭವ ಆಗ್ತದೆ. ಅಂದರೆ ಇದಕ್ಕಿಂತ ದಿವಾನಖಾನೆ ಅಲ್ಲೇ ನಮ್ಮ ನಮ್ಮ ಮನೆಯಲ್ಲಿ ನಮಗೆ ಸ್ವಾತಂತ್ರ್ಯ ಬೇಕು. ಸ್ವಾತಂತ್ರ್ಯ ಇಲ್ಲ ಅಂತ ತಕ್ಷಣ ಅದೇನಾಗ್ತದೆ ಅಂದರೆ ಒಂದು ರೀತಿಯ ಜೈಲಿನ ಅನುಭವ ಆಗ್ತದೆ ಅಂತ ಅವರು ಕೊನೆಯದಾಗಿ ಹೇಳ್ತಾರೆ. ಈ ಒಂದು ಪ್ರಬಂಧದಲ್ಲಿ ಅಂದರೆ ದಿವಾನಖಾನೆಯ ಅಂದಚಂದದಲ್ಲಿ ಲೇಖಕರು ಏನು ಮಾಡೋದು, ತಮ್ಮ ಸ್ವಂತ ಮನೆಯ ಬಗ್ಗೆ ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಇಲ್ಲಿ ಲೇಖಕರ ಮನೆಯ ಸುತ್ತಮುತ್ತ ಚಿರಪರಿಚಿತವಾದ ಒಂದು ಸುಂದರವಾದ ಚಾಮುಂಡಿ ಬೆಟ್ಟ ಇರುವಂಥದ್ದು, ಅಂದರೆ ಮೈಸೂರಿನಲ್ಲಿ ಅವರ ಮನೆ ಇರುವಂಥದ್ದು, ಮೈಸೂರಿನಲ್ಲಿ ಅವರ ಮನೆ. ಹಾಗೆಯೇ ಅವರು ಎಂತ ಹೇಳ್ತಾ ಇದ್ದಾರೆ ಅಂತ ಅಂದರೆ, ಅವರ ಮನೆ ಸುಂದರವಾದ ಚಾಮುಂಡಿ ಬೆಟ್ಟ, ಕರಿಘಟ್ಟ ಶ್ರೇಣಿ, ಯದುಗಿರಿ, ಹಿರೋಡೆಯ ಬೆಟ್ಟಗಳು, ತೆಂಗಿನ ತೋಟಗಳು, ಗಿಡ ಮರಗಳು, ಹಸುರಿನಿಂದ ಕೂಡಿದ ಹೊಲಗದ್ದೆಗಳ ಎಲ್ಲ ರೀತಿಯ ಒಂದು ತಾಣಗಳಿಂದ ಕೂಡಿರುವಂತಹ ಒಂದು ಸುಂದರವಾದ ನೋಟವನ್ನು ಕಾಣುವಂತಹ ಒಂದು ಜಾಗದಲ್ಲಿ ಅವರ ಮನೆ ಇದೆ. ಅಂದರೆ ಅವರ ಮನೆ ಎದುರುಗಡೆ ಎಲ್ಲ ಬೆಟ್ಟ ಗುಡ್ಡ ಇದೆ. ತುಂಬ ಖುಷಿಯ ಕೊಡುತ್ತದೆ. ಫಸ್ಟಿಗೆ ಅವರಿಗೆ ನೋಡಿದಾಗ ನನ್ನ ಮನೆ ಎಷ್ಟು ಸುಂದರವಾದ ಜಾಗದಲ್ಲಿದೆ ಅಂತ ಅವರಿಗೆ ಅನಿಸಿತ್ತು, ಅವರಿಗೆ ಖುಷಿ ಕೊಟ್ಟಿತ್ತು. ಆದರೆ ಯಾವಾಗ ಅವರ ಮನೆ ಅವರಿಗೊಂದು ಸ್ವಾತಂತ್ರ್ಯ ಇಲ್ಲದ ಒಂದು ಅನುಭವ ಆಗ್ತದೋ ಅದು ನಂತರ ಅವರಿಗೆ ಅನಿಸ್ತದೆ. ಸದಾ ಯಾವಾಗ ಅವರು ಆ ಕಿಟಕಿಗಳಿಗೆಲ್ಲ ಒಂದು ಅದಕ್ಕೆ ಪರದೆಯನ್ನು ಹಾಕ್ತಾರೋ ಆ ಪರದೆಯೆಲ್ಲ ಸಂಪೂರ್ಣವಾಗಿ ಮುಚ್ಚಿರ್ತಾರೆ. ಆ ಮುಚ್ಚಿದ ಕಾರಣ ಅವರಿಗೆ ಆ ಒಂದು ಪ್ರಕೃತಿ ಸೌಂದರ್ಯ ಕೂಡ ಈಗ ಕಾಣ್ತಾ ಇಲ್ಲ ಅಂತ ಅವರಿಗೊಂಥರ ಸ್ವಾತಂತ್ರ್ಯವಿಲ್ಲವೆನ್ನುವಂಥ ಒಂದು ಬೇಸರ ಕೂಡ ಇಲ್ಲಿ ಕಾಣ್ತದೆ. ಲೇಖಕರಿಗೆ ಆರಂಭದಲ್ಲಿ ಅವರ ಮನೆಯನ್ನು ತುಂಬ ಶೃಂಗಾರವನ್ನೆಲ್ಲ ಅವರು ವಿವರಿಸ್ತಾರೆ, ಕೊನೆಯದಾಗಿ ಅವರಿಗೊಂಥರ ಬೇಸರ ಕೂಡ ಇರ್ತದೆ. ಆಮೇಲೆ ಅವರ ಮನೆಯೊಳಗೆಲ್ಲ ಒಳ್ಳೆಯ ಒಂದು ಸುಂದರ ಕುರ್ಚಿಗಳು, ಒಂದು ಮೇಜು ಹಳೆಯ ವಸ್ತುಗಳಾಗಿದ್ದು ಕುರ್ಚಿಗಳಿಗೆ ಖಾದಿ ವಸ್ತ್ರ ಎಲ್ಲ ಹಾಕಿದ್ರು, ಅದೆಲ್ಲ ಕಾಣುವಂಥದ್ದು. ಮಿಲಿಟರಿಯ ರಾಯರ ಮನೆಯ ದಿವಾನಖಾನೆ ಮತ್ತು ಸಿಂಧು ಪತ್ರಿಕೆಯಲ್ಲಿ ಗೃಹ ಶೃಂಗಾರ ಭಾಗದಲ್ಲಿ ಪ್ರಕಟವಾದ ಲೇಖನ ಲಲಿತಾದೇವಿ ಲೇಖಕರನ್ನು ತಮ್ಮ ಮನೆಯಲ್ಲೂ ಅದೇ ರೀತಿ ದಿವಾನಖಾನೆಯನ್ನು ಸಜ್ಜುಗೊಳಿಸಬೇಕೆನ್ನುತ್ತಾರೆ. ಅಂದರೆ ಇಲ್ಲಿ ಲೇಖಕರ ಪತ್ನಿ ದಿವಾನಖಾನೆಯನ್ನು ಶೃಂಗಾರ ಮಾಡುವಂಥದ್ದು. ಮೊದಲಿಗೆ ಅವರಿಗೆ ಕೂಡ ಯಾವುದೇ ರೀತಿಯ ಒಂದು ಆಸಕ್ತಿ ಇರಲಿಲ್ಲ. ಯಾವಾಗ ಆಸಕ್ತಿ ಇರ್ತದೆ ಅಂದರೆ ಅವರ ಫ್ರೆಂಡಿನ ಮನೆಗೆ ಅವರು ಹೋಗ್ತಾರೆ. ಲಲಿತಾದೇವಿ ಅಂದರೆ ಇಲ್ಲಿ ಲೇಖಕರ ಹೆಂಡತಿ ಲಲಿತಾದೇವಿ ಮತ್ತು ಲೇಖಕರು ಮಿಲಿಟರಿ ರಾಯರ ಮನೆಗೆ ಹೋಗ್ತಾರೆ, ಅವರ ಫ್ರೆಂಡಿನ ಮನೆಗೆ ಹೋಗುವಂಥದ್ದು. ಅಲ್ಲಿ ತುಂಬ ಸುಂದರವಾಗಿ ಮಾಡಿರ್ತಾರೆ ದಿವಾನಖಾನೆಯನ್ನು. ಹಾಗೆಯೇ ಒಂದು ಪತ್ರಿಕೆ, ಅಂದರೆ ಈಗ ಮ್ಯಾಗಝಿನ್ಸ್ ಎಲ್ಲ ಬರ್ತದಲ್ವ, ಅದೇ ರೀತಿ ಒಂದು ಸಿಂಧು ಪತ್ರಿಕೆ ಅಂತ ಬರ್ತದೆ. ಅದರಲ್ಲಿ ಸಂಪೂರ್ಣ ಮನೆಯ ಶೃಂಗಾರದ ಬಗ್ಗೆ ಎಲ್ಲ ಹಾಕ್ತಾಯಿದ್ರು. ನಿಮಗೆಲ್ಲ ಗೊತ್ತಿರ್ಬೋದು, ಮೊದಲೆಲ್ಲ ನೀವು ನೋಡಿರ್ಬೋದು, ತುಂಬ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಮನೆಯ ಶೃಂಗಾರದ ಬಗ್ಗೆ ಹಾಕುವಂಥದ್ದು ಈಗ ಸಹ ಕೆಲವು ಪತ್ರಿಕೆಗಳಲ್ಲಿ ಬರುವುದನ್ನು ನೋಡ್ಬೋದು ನೀವು. ಅದರಲ್ಲಿ ಏನು ಮಾಡ್ತಾರೆ, ಯಾವ ರೀತಿಯ ಶೃಂಗಾರ ಮಾಡಬೇಕು, ಮನೆಗೆ ಯಾವುದು ಹಾಕಬೇಕು, ಪರದೆಯನ್ನೆಲ್ಲ ಯಾವುದೇ ರೀತಿ ಹಾಕಬೇಕು, ಎಲ್ಲ ಕೂಡ ಒಂದು ವಿವರ ಇರ್ತದೆ. ಅದೇ ರೀತಿ ಇಲ್ಲಿ ಲೇಖಕರ ಪತ್ನಿಯು ಕೂಡ ಸಿಂಧು ಪತ್ರಿಕೆಯನ್ನು ಓದ್ತಾ ಇದ್ರು. ಸಿಂಧು ಪತ್ರಿಕೆಯಲ್ಲಿ ಏನಿತ್ತು, ಗೃಹ ಶೃಂಗಾರದ ಭಾಗ ಕೂಡ ಪ್ರಕಟ ಆಗಿತ್ತು. ಅದನ್ನು ನೋಡಿ ಲಲಿತಾದೇವಿಗೂ ಕೂಡ ನಮ್ಮ ಮನೆಯನ್ನು ಇದೇ ರೀತಿ ಸಜ್ಜು ಮಾಡಬೇಕು ಅಂತ ಹೇಳಿ ಹಠ ಮಾಡಿ ಅವಳು ಕೂಡ ಈ ರೀತಿಯಾದ ಶೃಂಗಾರವನ್ನು ತಮ್ಮ ಮನೆಗೆ ಮಾಡ್ತಾರೆ. ಕೊನೆಯದಾಗಿ ಅವರಿಗೆ ಏನನ್ಸುವಂಥದ್ದು ಇಲ್ಲಿ ಅಂದರೆ, ಅವರಿಗೆ ನಮ್ಮ ಮನೆಯಲ್ಲಿ ನನಗೆ ಸ್ವಾತಂತ್ರ್ಯ ಇಲ್ಲ ಎನ್ನುವ ಒಂದು ವಿಷಾದ ಕೂಡ ಅವರು ವ್ಯಕ್ತಪಡಿಸ್ತಾರೆ. ತಮ್ಮ ಮನೆಯ ದಿವಾನಖಾನೆಯ ಬಗ್ಗೆ ವಿರೋಧ ಮತ್ತು ತಿರಸ್ಕಾರ ವ್ಯಕ್ತವಾಗಿದೆ ಅಂತ ಕೊನೆಯದಾಗಿ ಅವರಿಗೆ ಅನಿಸುವಂಥದ್ದು. ಎಲ್ಲಿಯಾದರೂ ಕೂಡ ಒಂದು ಸ್ವಾತಂತ್ರ್ಯ ಬೇಕು, ನಮಗೆ ಒಂದು ಖುಷಿ ಸಿಗಬೇಕು ಅಂತ ಕೊನೆಯದಾಗಿ ಇಲ್ಲಿ ಲೇಖಕರು ಹೇಳುವಂಥದ್ದನ್ನು ಕಾಣ್ಬೋದು. ಇನ್ನಷ್ಟು ಸಾರಾಂಶಗಳನ್ನು ನನ್ನ ಹಳೆಯ ವಿಡಿಯೋಸ್ನಲ್ಲಿ ನೋಡಿ. ನಾನು ಅದರಲ್ಲಿ ಸಂಪೂರ್ಣವಾದ ಒಂದು ಪ್ರಬಂಧದ ದಿವಾನಖಾನೆ ಅಂದಚಂದದ ಪ್ರಬಂಧದ ಸಂಪೂರ್ಣವಾದ ಸಾರಾಂಶವನ್ನು ಕೊಟ್ಟಿದ್ದೇನೆ. ಇಲ್ಲಿ ನಿಮಗೆ ಸುಲಭವಾಗುವ ರೀತಿಯಲ್ಲಿ ನಾನು ಸ್ವಲ್ಪ ವಿವರಣೆಯನ್ನು ಕೊಟ್ಟಿರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.